ಮನೆಯಲ್ಲಿದ್ದ ಅಡುಗೆ ಅನಿಲ ಸಿಲಿಂಡರ್ ಸೋರಿಕೆಯಾಗಿ ಮನೆಗೆ ಹಾಗೂ ಮಹಿಳೆಗೆ ಬೆಂಕಿ ಹತ್ತಿಕೊಂಡು ಗಂಭೀರವಾಗಿ ಗಾಯಗೊಂಡ ಘಟನೆ ಆಲೂರು ತಾಲೂಕಿನ ಕವಳಿಕೆರೆ ಗ್ರಾಮದಲ್ಲಿ ನಡೆದಿದೆ. ಈ ಸಂಬಂಧ ಗ್ರಾಮದ ನಿವಾಸಿ ಚಂದನ ಮಾತನಾಡಿ, ಮನೆಯಲ್ಲಿ ಪತಿ ಮತ್ತು ಪತ್ನಿ ಇಬ್ಬರು ಮುಂಜಾನೆಯ ಗಾರೆ ಕೆಲಸಕ್ಕೆ ಹೋಗಿದ್ರು. ನಂತರ ಕೆಲಸ ಮುಗಿಸಿ ಮನೆಗೆ ಬಂದಾಗ ಮನೆಯೆಲ್ಲ ಗ್ಯಾಸ್ ಲೀಕ್ ಆಗಿರುವ ವಾಸನೆ ಬಂದಿದ್ದು, ಕಿಟಕಿ ಬಾಗಿಲುಗಳನ್ನ ತೆಗೆಯಲು ಮನೆಯ ಸೊಸೆ ಶ್ರುತಿ ಹೋದಾಗ ಏಕಾಏಕಿ ಗ್ಯಾಸ್ ಸ್ಫೋಟಗೊಂಡಿದೆ. ಬೆಂಕಿ ತಗುಲಿದ ಪರಿಣಾಮ ಶ್ರುತಿ ಕಿರುಚಾಡುತ್ತಿದ್ಲು. ಕಿರುಚಾಟದ ಶಬ್ದ ಕೇಳಿ ಅಕ್ಕಪಕ್ಕದ ಮನೆಯವರು ಓಡಿ ಬಂದು ಬೆಂಕಿಯನ್ನ ನಂದಿಸಿದ್ದು, ಬೆಂಕಿ ಅವಘಡದಿಂದ ಮೈ ಸಂಪೂರ್ಣ ಸುಟ್ಟು ಹೋಗಿದೆ ಎಂದರು.
ಕವಳಿಕೆರೆ ಗ್ರಾಮ. ಆಮೇಲೆ ಅವರು ಡ್ಯೂಟಿ ಹೋಯ್ದ್ರು ಗಾರೆ ಕೆಲಸಕ್ಕೆ. ಗಾರೆ ಕೆಲಸದಿಂದ ಬಂದ್ಬಿಟ್ಟು ಮಾಮೂಲಿ ಬಾಗಿಲು ತೆಗಿಯಕ್ಕೆ ಹೋಗಿದ್ದಾರೆ. ಸಿಲಿಂಡರ್ ಒಳಗಡೆ ಇದೈತೆ, ಹಾನಿ ಐತೆ ಅಂತ ಗೊತ್ತಿಲ್ಲ. ಬಾಗಿಲು ತೆಗೆದು ಒಳಗೆ ಹೋದಾಗ ಸ್ಮೆಲ್ ಬಂದೈತಿ. ಸ್ಮೆಲ್ ಬಂದಾಗ ಚಿಟಿಕೆ ಎಲ್ಲ ತೆಗಿಯೋಣ ಅಂತ ಹೋಗಿದ್ದಾಳೆ. ಚಿಟಿಕೆ ತೆಗಿಬೇಕು, ಇನ್ನೊಂದು ಬಾಗಿಲು ತೆಗಿಬೇಕು, ಅಷ್ಟಕ್ಕೆ ಬ್ಲಾಸ್ಟ್ ಆಗ್ಬಿಟ್ಟಿತ್ತು. ಬ್ಲಾಸ್ಟ್ ಆದಾಗ ಭಯಂಕರ ಉರ್ಕ ಬಂದು ನಾವು ಕಣ್ಣಿಂದ ನೋಡಿದ್ದೆ. ಆ ಉರ್ಕ ಬಂದಾಗ ಪಾಪ ಆ ಪಕ್ಕದ ಮನೆಯವರು ಇವರು
ನಾವು ಮತ್ತೆ ಇವರೆಲ್ಲ
ಇವರು ಬಂದ್ಬಿಟ್ಟು ನೀರ್ ಹಚ್ಬಿಟ್ರು.
ಆಗ ನೀರ ಆ ಸಂದರ್ಭದಲ್ಲಿ ನಾವು ನೀರ್ ಹಾಕ್ಲೇಬೇಕಾಗಿತ್ತು.
ಬಟ್ಟೆ ಇಲ್ಲ ಮುದ್ರಕ್ಕೆ, ರಗ್ಗ ಆ ಟೈಮಲ್ಲಿ ಸಿಗಲ್ಲ.
ಬೆಂದೋಗಿದ್ದಾಳೆ, ಮನೇಲಿರೋ ವಸ್ತುಗಳು,
ಇಲ್ಲಿ ಕೈ ಕಾಲು ಇಲ್ಲಿಂದ ಇಲ್ಲಿ ತನಕ ಉರ್ಕ ಬರ್ತಾ ಇದ್ಲು. ಆತ ನೋಡ್ಬಾರ್ದು ಕಣ್ಣಿಂದ. ವಿಡಿಯೋ ಮಾಡಕ್ಕೂ ನಮಗೆ ಆಗ ಗಾಬರಿ ಆಗಲ್ಲ, ಎಂತದ್ ಉಳ್ಕಂದ್ರು ಸಾಕಲ್ಲ ಅಂತ ಇರ್ತೀವಿ.
ಸದ್ಯ ಮಕ್ಕಳು ಮನೆಯವ್ರು ಯಾರು ಹೊರಗಡೆ, ಎಲ್ಲರೂ ಹೊರಗಡೆ ಇದ್ರು, ಅವಳೊಬ್ಳು ಮಾತ್ರ ಒಳಗಡೆ ಸೇರ್ಕೊಂಡು ಈ ತರ ಆಯ್ತು.
ಆಗ ಇವ್ರು ನೀರ್ ಎಟ್ಟರು, ಇವ್ರು ಬಟ್ಟೆ ತಂದ್ಬಿಟ್ಟು ಮುದ್ರಿಕೆ ಕರ್ಕೊಂಡು ಆ ಜಾಗದಲ್ಲಿ ಕೂರ್ಸ್ಕೊಂಡು
ಸಮೇತ ಫುಲ್ ಬ್ಲಾಸ್ಟ್ ಆಗಿದೆ.
ಒಳಗಡೆ ವಿಡಿಯೋ ಮಾಡ್ಕೊಳ್ಳಿ, ಒಳಗಡೆ ಎಲ್ಲ ಬ್ಲಾಸ್ಟ್ ಆಗಿದೆ. ಅದೆಲ್ಲ ನೋಡ್ಕೊಂಡು
ಸ್ಥಳೀಯ ನಿವಾಸಿ ರಾಧಮ್ಮ ಮಾತನಾಡಿ, ಅಡುಗೆ ಮನೆಯಲ್ಲಿ ಅನಿಲ ಸೋರಿಕೆಯಾಗಿರುವುದನ್ನು ಗಮನಿಸದ ಯೋಗೇಶ್ ಅವರ ಪುತ್ರಿ ಶ್ರುತಿ ಮಧ್ಯಾಹ್ನ ಅನಿಲ ಸೋರಿಕೆಯಾಗಿದ್ದರಿಂದ ಬೆಂಕಿ ಹತ್ತಿಕೊಂಡಿದೆ. ಅವರು ಚೀರಾಡಿದಾಗ ಅಕ್ಕಪಕ್ಕದವರು ಬಂದು ಅವರನ್ನ ಹೊರಗೆಳೆದು ಬೆಂಕಿ ನಂದಿಸಲು ಪ್ರಯತ್ನಿಸಿದ್ದಾರೆ. ಅಷ್ಟರ ವೇಳೆಗೆ ಶೇಕಡಾ 70ರಷ್ಟು ಸುಟ್ಟ ಗಾಯಗಳಾಗಿದ್ವು. ಶ್ರುತಿಗೆ ಬೆಂಕಿ ಹತ್ತಿ ಉರಿಯುವುದನ್ನ ಕಣ್ಣಲ್ಲಿ ನೋಡಲಾಗದೆ ಗಾಬರಿಯಿಂದ ಇದ್ದೆವು. ನೀರನ್ನು ಹಾಕಿ ಬೆಂಕಿ ನಂದಿಸಿ ಅವಳ ಜೀವವನ್ನು ಉಳಿಸಬೇಕಾಯಿತು ಎಂದು ತಿಳಿಸಿದರು.
ಕುಸುಮ ಅಂತವ ಅವರು ಗಾರೆ ಕೆಲ್ಸಕ್ಕೆ ಹೋಗಿದ್ರೇನೋ, ಮಕ್ಕಳು ಗಾರ್ಮೆಂಟಿಗೆ ಹೋಗಿದ್ದು, ಮಕ್ಕಳು ಇರಲಿಲ್ಲ ಮನೇಲಿ. ಅವರು ಗಾರೆ ಕೆಲಸದಿಂದ ಬಂದ್ಬಿಟ್ಟು ಡೋರ್ ಓಪನ್ ಮಾಡಿದ್ದಾರೆ. ಗ್ಯಾಸು ಲೀಕೇಜ್ ಆತೈತೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಹೊರಗಡೆಯಿಂದ ಬಂದು ಡೋರ್ ತೆಗೆದ್ಬಿಟ್ಟು ಚಿಟಿಕೆ ಆನ್ ಮಾಡೋಕೆ ಹೋಗಿದ್ದಾರೆ. ಗ್ಯಾಸ್ ಎಲ್ಲ ಇದಾಗೈತೆ. ಅವ್ರಿಗೆ ತುಂಬ ಮೈಯೆಲ್ಲ ಸುಟ್ಟು ಒಂದು ಸ್ವಲ್ಪನೂ ಬಟ್ಟೆ ಇರಲಿಲ್ಲ. ಅವಾಗ ನಾವು ಎದುರುಗಡೆ ಮನೆಯವರು ಆಚೆ ಕಡೆಗೆ ಅಂತ ಬಂದೆ. ಅವಾಗ ಅವ್ರು ನೋಡ್ಬೇಕಾದ್ರೆ ಅವ್ರು ಬೆಂಕಿಯಿಂದ ಸಖತ್ತು ಭಯದಿಂದ ಬೆಂಕಿಯಿಂದ ಒದ್ದಾಡ್ತಾಯಿದ್ರು. ಅದು ನೋಡೋಕ್ಕಾಗ್ತಿರ್ಲಿಲ್ಲ.
ಉರಿತಾವ್ ಬಂದ್ರು ಇಸ್ಕೊಂಡು.
ಅವಾಗ ನನಗೂ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನೀರಿತ್ತು ಬಕೆಟಲ್ಲಿ, ಅದನ್ನು ತಂದ್ಬಿಟ್ಟು ಉಯ್ದ್ಬಿಟ್ಟೆ. ಅದು ಬೆಂಕಿಯಿಂದ ಅವರಿಗೆ ತಡ್ಕೊಳಕ್ಕಾಗ್ದಲೆ ಪೂರ್ತಿ ಮೈಯೆಲ್ಲ ಫುಲ್ಲು ಬೆಂದೋಗಿತ್ತು.
ಆಮೇಲೆ ಇವ್ರು
ಅದರಿಂದ ಅವ್ರಿಗೆ ಏನು ಪಾಪ ನನಗೂ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಅಷ್ಟೊತ್ತಿಗೆ ಜನ ಎಲ್ಲ ಕವರ್ ಆದರು. ಅಷ್ಟೊತ್ತಿಗೆ ಬಟ್ಟೆ ಅವ್ರ ಮೈ ಮೇಲೆ ಅಂತ ಏನು ಉಳ್ದಿರಲಿಲ್ಲ ಅಷ್ಟೊಂದು ನೋಡಿ. ಅದಕ್ಕೆ ಚಿಕ್ಕ ಮಕ್ಕಳು ಸಹ ಎಲ್ಲ ಬಂದವರೆಲ್ಲ ಬರೀ ನೋಡ್ಕೆ ಹೋಯ್ತಾರೆ ಹೊರತು ಯಾರು ಏನು ಸಹಾಯ ಮಾಡ್ತಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಸಹಾಯ ಮಾಡಬೇಕು.
ಯಾರ್ಯಾರು ಬಂದು
ಸುಮಾರು ಜನ MLAಗಳೆಲ್ಲ ಬಂದಿದ್ದಾರೆ. ಅವ್ರು ಯಾವ
ಏನಂದ್ರು MLA ಏನಂದ್ರು?
ಅವ್ರು ಏನು ಮಾಡ್ತಾ ಇಲ್ಲ, ಬರೀ ಮಾಡ್ತೀವಿ ಅಂತಾರೆ. ಆಸ್ಪತ್ರೆಯಲ್ಲಿ ಹಾಸನದಲ್ಲಿ ಆಗಲ್ಲ ಅಂದ್ರು, ಎರಡು ಆಸ್ಪತ್ರೆಯಲ್ಲಿ ಹಾಸನದಲ್ಲಿ ಆಗಲ್ಲ ಅಂದ್ರು. ಇವಾಗ ಮೈಸೂರಿಗೆ ಕಳಿಸ್ಕೊಟ್ಟಿದ್ದಾರೆ. ಅಲ್ಲೂ ಅವರು ಪಾಪ ಇದ್ರಲ್ಲಿದ್ದಾರೆ, IC ವಾರ್ಡಲ್ಲಿದ್ದಾರೆ. ಅವ್ರು ಯಾರು ಏನು ಅಂತ ಇಲ್ಲ. ಅದಕ್ಕೆ ಗೌರ್ಮೆಂಟ್ ಕಡೆಯಿಂದ ಈ ಚಾನಲಿಂದ ಕ್ರಮ ತಗೊಂಡು ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ಆಗಂಗೆ ಮಾಡಿಕೊಡ್ಬೇಕು. ಅದರಿಂದ ಅಚ್ಚುಕಟ್ಟಾಗಿ ಸಣ್ಣ ಮಕ್ಕಳು ಸಹ ಇನ್ನೂ ಅವ್ರಿಗಿನ್ನೂ ಚಿಕ್ಕ ಏಜು, ಗಾರೆ ಕೆಲಸ ಮಾಡಿ ಕೂಲಿ ಮಾಡ್ಕೆ ಅನ್ನ ತಿನ್ನೋದು ಜೀವನದಲ್ಲಿ. ಅದಕ್ಕೋಸ್ಕರ ಅವ್ರಿಗೆ ಹೆಲ್ಪ್ ಮಾಡಿ ಸರ್.
ಇನ್ನು ಆಲೂರು ಸಕಲೇಶಪುರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ಗಾಯಗೊಂಡ ಮಹಿಳೆ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮನೆ ಸಂಪೂರ್ಣ ಹಾನಿಯಾಗಿರುವ ಬಗ್ಗೆ ಗಮನಿಸಿ ಮನೆಯ ಮಾಲೀಕರಿಗೆ ಮನೆಯ ಸಂಪೂರ್ಣ ಖರ್ಚನ್ನು ವಹಿಸಿಕೊಂಡು ಮನೆ ರಿಪೇರಿ ಮಾಡಿಸಿಕೊಡುವುದಾಗಿ ಭರವಸೆ ನೀಡಿದರು. ಇನ್ನು ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ಗಳನ್ನು ಉಪಯೋಗಿಸುವವರು ಹೆಚ್ಚು ಜಾಗೃತಿ ವಹಿಸಬೇಕು. ಆಟ ಆಡುವ ಮಕ್ಕಳು, ಕುಟುಂಬಸ್ಥರು ಇರುತ್ತಾರೆ. ಮನೆಯಲ್ಲಿ ಸ್ವಲ್ಪ ಮೈಮರೆತು ಅಜಾಗರೂಕತೆಯಿಂದ ಇದ್ದರೆ ಈ ತರಹದ ಘಟನೆಗಳು ಸಂಭವಿಸುತ್ತವೆ ಎಂದರು.